ಇಂದು ಕೇರಳದ ನಾಡಹಬ್ಬ ಎನಿಸಿಕೊಂಡಿರುವ ಓಣಂ ದೇಶಾದ್ಯಂತ ಶ್ರದ್ಧಾಭಕ್ತಿಯಿಂದ ಓಣಂ ಅನ್ನು ಆಚರಿಸುತ್ತಿದ್ದಾರೆ. ಭರತ ಖಂಡವನ್ನು ಆಳುತ್ತಿದ್ದ ಮಹಾಬಲೀಂದ್ರ ಚಕ್ರವರ್ತಿಯ ಪುನರಾಗಮನದ ಸಂಕೇತವಾಗಿ ಓಣಂ ಆಚರಿಸಲಾಗುತ್ತದೆ. ಪೂಕೊಳಂ ರಚಿಸಿ ಚಂಡೆ, ಮದ್ದಲೆಗಳ ನಾದ ಸಹಿತ ಹೆಜ್ಜೆ ಹಾಕಿ ಬಲೀಂದ್ರನನ್ನು ಸ್ವಾಗತಿಸುವುದು ವಾಡಿಕೆ. ಓಣಂ ಶುಭ ಸಂದರ್ಭದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಹಾಗೂ ಪ್ರಧಾನಿ narendra modi ನಾಡಿನ ಜನತೆಗೆ ಶುಭ ಹಾರೈಸಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ತಮ್ಮ ಸಂದೇಶದಲ್ಲಿ ಓಣಂ ಕೇರಳದ ಭವ್ಯ ಹಾಗೂ ಶ್ರೀಮಂತ ಸಂಸ್ಕೃತಿಯ ದ್ಯೋತಕವಾಗಿದೆ. ಸುಗ್ಗಿ ಹಬ್ಬದ ಸಂಕೇತವಾಗಿ ಓಣಂ ಅನ್ನು ಆಚರಿಸಲಾಗುತ್ತದೆ. ಇದು ದೇಶದ ಅನ್ನದಾತರಿಗೆ ಕೃತಜ್ಞತೆ ಸಲ್ಲಿಸುವ ಹಬ್ಬವೂ ಆಗಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ ಎಲ್ಲಾ ಸುಖ, ಸಮೃದ್ಧಿ ಲಭಿಸಲಿ, ಸಾಮಾಜಿಕ ಸಾಮರಸ್ಯ ಮೂಡುವಂತಾಗಲಿ ಎಂದು ಹಾರೈಸಿದ್ದಾರೆ. ಪ್ರಧಾನಿ narendra modi ತಮ್ಮ ಸಂದೇಶದಲ್ಲಿ ಓಣಂ ಕೇರಳದ ಶ್ರೀಮಂತ ಇತಿಹಾಸದ ಪ್ರತಿಬಿಂಬವಾಗಿದ್ದು, ಈ ಸಂದರ್ಭದಲ್ಲಿ ದೇಶದ ಸಮಸ್ತ ಜನರಿಗೂ ಸುಖ, ಸಮೃದ್ಧಿ ದೊರೆಯಲಿ, ಉತ್ತಮವಾಗಿ ಮಳೆಯಾಗಿ ಸಮೃದ್ಧವಾಗಿ ಬೆಳೆದ ಬೆಳೆ ದೇಶದಲ್ಲಿ ಸುಖ, ಶಾಂತಿ ನೆಲೆಸಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುವುದಾಗಿ ತಿಳಿಸಿದ್ದಾರೆ.